ಅಮ್ಮ ಒಡವೆ, ವೈಫ್ ಒಡವೆಗಳೆಲ್ಲ ತಗೊಂಡೋಗಿ ಇದ್ ಮಾಡಿದ್ದು ಎಲ್ಲ ಒಂದ್ ಕಡೆ ಇದಾದ್ರೂ ಕೂಡ ಇವತ್ತು ಅವರು ಒಂದು ಏನ್ ಖುಷಿ ಅಂತ ಸಿನಿಮಾ ಸಕ್ಸಸ್ ಆಯ್ತಲ್ಲ, ಆ ಖುಷಿ, ಆ ಬೇಜಾರಿಗೆ ಆ ಖುಷಿನೇ ನಮ್ಗೆ ಉತ್ತರ. ಹೌದು, ನಂಗೆ ಇದ್ ಬೇಕಿತ್ತು, ನಾನು ಆ ತರ ರಿಸ್ಕ್ಗಳು ತಗೊಂಡು ಆ ತರ ಎಲ್ಲ ಇದ್ ಮಾಡಿದಕ್ಕೆ ಇವತ್ತು ಮಾದೇವ ಆಗಿದೆ, ಇವತ್ತು ಮಾದೇವ ಆಗಿದೆ. ಇನ್ನು ಕೆಲವ್ರು ಹೆಂಗೆ ಅಂದ್ರೆ ಕುಡ್ದ್ಬಿಟ್ಟು ನಮ್ಗೆ ಕರ್ದ್ಬಿಟ್ಟು ನೀವು ಡ್ಯಾನ್ಸ್ ಆಡಿ ಡೈಲಾಗ್ ಹೇಳಿ ಅಂತ ನಮ್ಗೆ. ಬಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರದ್ದು ಸರ್, ಅವ್ರದ್ದು ಏನಾಗುತ್ತೆ ಅಂತಂದ್ರೆ ಏನ್ ಕೊಟ್ಟಿದ್ರು ಮಾಡ್ತಾರೆ ಸರ್. ಯಾಕಂದ್ರೆ ಸಿನಿಮಾ ಮೇಲೆ ಅವ್ರಿಗೆ ಇರೋ ಎಮೋಷನ್ ಸರ್. ಇದು ಮೇ ಬಿ ನಾನು ಎಲ್ಲೂ ಹೇಳಿ ನಾನು ಹೆಂಡತಿ ಕೊಟ್ಟಿದ್ದ ಆರ್ಟಿಕಲ್ ಅದು. ಅವ್ರು ಏನಾದ್ರು ಕೂಡ ಎಷ್ಟೊಂದ್ಸಲ ಸಣ್ಣ ಪುಟ್ಟ ರಕ್ತಗಳು ಇವೆಲ್ಲ ಆಗ್ತಿರ್ತವೆ, ನೆಕ್ಸ್ಟ್ ನೆಕ್ಸ್ಟ್ ಅನ್ನೋರು.
ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ನಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಬೇಸರ ವ್ಯಕ್ತಪಡಿಸ್ತಿದ್ದಂತ ಕನ್ನಡಿಗರು ಈಗ ಥಿಯೇಟರ್ಗೆ ಮತ್ತೆ ಬಂದಿದ್ದಾರೆ. ಒಂದು ಬ್ಲಾಕ್ ಬಾಸ್ಟರ್ ಹಿಟ್ ಕನ್ನಡಕ್ಕೆ ಸಿಕ್ಕಿದೆ, ಅದು ಮಾದೇವ ಸಿನಿಮಾ. ಈ ಮಾದೇವ ಸಿನಿಮಾದ ಡೈರೆಕ್ಟರ್ ನಮ್ ತುಮಕೂರಿನವ್ರು ಕಣ್ರಿ, ಅವ್ರು ಬೇರೆ ಯಾರಲ್ಲ, ನವೀನ್ ರೆಡ್ಡಿ ಅವರು. ಅವ್ರು ಇವಾಗ ತುಮಕೂರಿಗೆ ಬಂದಿದ್ದಾರೆ, Tumkur media ಗೆ ಬಂದಿದ್ದಾರೆ. ಅವರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ, ತುಮಕೂರ್ಗೆ ಮತ್ತೆ Tumkur media ಗೆ ಸ್ವಾಗತ.
ಆಯ್ತು sir, thank you thank you sir.
Sir, ನಿಮ್ಮ ಸಿನಿಮಾ ಟೈಟಲ್ಲೇ ಒಂದು ವಿಭಿನ್ನ, ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಟೈಟಲ್.
Catchy. ಹಾ,
ಸಿದ್ಧಗಂಗಾ ಮಠದ ವಿದ್ಯಾರ್ಥಿ ನೀವು, ಇದಕ್ಕೂ ಆ ಟೈಟಲ್ಗೂ ಏನಾದ್ರೂ ಕನೆಕ್ಷನ್ ಇದೆಯಾ ಅಂತ?
ಹ್ಮ್ ಡೈರೆಕ್ಟ್ ಕನೆಕ್ಷನ್ ಯಾವ್ದು ಇಲ್ಲ sir. Actually may be subconscious ಆಗಿ ನಾನು ಇಲ್ಲೇ ಓದಿ ಎಲ್ಲ ಇದು ಮಾಡಿದ್ರಿಂದ ಮೇ ಬಿ ಇರ್ಬೋದೇನೋ. ಬಟ್ ನಾನು ಈ ಕತೆ ಬರ್ಕೊಂಡಾಗ ಸಡನ್ ಆಗಿ ಉಳಿದಿದ್ದು ನನಗೆ.
ಸರ್, ಇವಾಗ ಸಿನಿಮಾ ಸಕ್ಸಸ್ ಆಗಿದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸಕ್ಸಸ್ಫುಲ್ ಡೈರೆಕ್ಟರ್ ನೀವು, ನಿಮ್ ಸಕ್ಸಸ್ ಹಿಂದೆ ತುಮಕೂರು ಇದೆ, ಗಾಂಧಿನಗರ ಇದೆ. ಈ ಜರ್ನಿ ಹೆಂಗೆ ಶುರು ಮಾಡಿದ್ರಿ ಸರ್?
ಹಾ ಸರ್. ಸರ್ ಎಲ್ಲರ ತರ ನಾವು ಕಷ್ಟನೇ ಪಟ್ವಿ ಸರ್. ಇಪ್ಪತ್ತೊಂದು ವರ್ಷ ಆಯ್ತು ಇವತ್ತು ಈ ಸಕ್ಸಸ್ ನೋಡಕ್. ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಎಲ್ಲ ಸುಮಾರು ಸಿನಿಮಾಗಳು ಕೆಲಸ ಮಾಡ್ಕೊಂಡು ಮಾಡಿದ್ದು.
ಇಪ್ಪತ್ತೊಂದು ವರ್ಷ.
ಸೊ ಟೈಮ್ ತೊಗೊಳಕ್ ಸರ್, ಒಂದು ಸಕ್ಸಸ್ ಬೇಕು ಅಂದ್ರೆ ಪೇಷನ್ಸ್ ಬೇಕೇ ಬೇಕು
ತುಮಕೂರಲ್ಲಿ ಎಲ್ಲಿ ಓದಿದ್ದು ನೀವು, ಹೇಗೆ, ಎಲ್ಲಿಂದ ನೀವು ಓದಿದ್ ಶುರು ಮಾಡಿದ್ದು?
ಸರ್. ಮಿಡ್ಲ್ ಸ್ಕೂಲ್ ಎಲ್ಲ ಸುಮತಿ ಸ್ಕೂಲ್ ಓದಿದ್ದು, high school Siddaganga high school boss.
okay.
ಆಮೇಲೆ ಕಾಲೇಜು ಅಷ್ಟೇ, ಸ್ಕೂಲ್ ಇಂದಾನೆ ಇದೆ, ಜೂನಿಯರ್ ಕಾಲೇಜ್ ಅಂತ ಸಿದ್ಧಗಂಗಾ, ಅದು ಕೂಡ ಎಲ್ಲ ಸೇಮ್ ಸಿದ್ಧಗಂಗಾ ಬ್ರಾಂಚ್ ನಾವೆಲ್ಲ ಸರ್. ನಾವು ಅವಾಗ ಇಲ್ಲಿ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಸುಮಾರು ಡ್ರಾಮಾ ಮಾಡಿದ್ವಿ ಸರ್.
ಓ
ನಮ್ದು ಬೇರೆ ತರದ ಚೈಲ್ಡ್ಹುಡ್ ಇಂದ ಬೇರೆ ತರದ ಹೋಗ್ತಾ ಇತ್ತು. ಸೊ ಅವಾಗ್ಲಿಂದಾನೇ ಇತ್ತು. ಆ ಚೈಲ್ಡ್ಹುಡ್ ಅಲ್ಲಿ ಏನು ಅಂತಂದ್ರೆ ಎಲ್ರಿಗೂ ಡೈರೆಕ್ಟರ್ ಕ್ಯಾಮರಾಮನ್ ಅಂತ ಯಾರಿಗೂ ತಲೆಗೆ ಬರಲ್ಲ. ನೋಡಿ, ಫಸ್ಟ್ ಹೀರೋ ಆಗ್ಬೇಕು, ಆಕ್ಟರ್ ಆಗ್ಬೇಕು ಅಂತಾನೆ ಇರುತ್ತೆ.
ಹಾ,
ಮೆಚುರಿಟಿ ಹೋಗ್ತಾ ಹೋಗ್ತಾ ವಯಸ್ಸು ಆಗ್ತಾ ಆಗ್ತಾ ಗೊತ್ತಾಗೋದು ಏನೇನು ಅಂತ.
ಫಸ್ಟ್ ಕತೆನೇ ಮಾದೇವನ ಅಥವಾ ಅದಕ್ಕಿಂತ ಮುಂಚೆ ಏನಾದ್ರು ಮಾಡಿದ್ರ?
ಸರ್ ಸುಮಾರು ಇತ್ತು. ನಾನು ಆಕ್ಚುಲಿ ಅಫ್ಕೋರ್ಸ್ ಕಾಕಿ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ದೆ ನಾನು ಟ್ವೆಂಟಿ ಟ್ವೆಂಟಿ ಇದರಲ್ಲಿ.
ಓಕೆ.
ಬಟ್ ಆ ಕತೆ ನಂದು ನಂದಿರ್ಲಿಲ್ಲ, ಅದು ಬೇರೆಯವ್ರ ಕತೆ ನಾನು ಡೈರೆಕ್ಷನ್ ಮಾಡ್ಬೇಕಾಗಿತ್ತು ಆ ಟೈಮಲ್ಲಿ.
ಹ್ಮ್
ಸೊ ನನ್ ಕತೆ ಇಟ್ಕೊಂಡು ಇವಾಗ ಮಾದೇವ ನಾನು ಮಾಡಿದೆ. ಸೊ ಇದೇ ತರ ನನ್ನ ಹತ್ರ ಸುಮಾರು ಕತೆಗಳಿದೆ ಆಕ್ಚುಲಿ.
ಹ್ಮ್ ಹ್ಮ್
ಪ್ಯಾನ್ ಇಂಡಿಯಾ ಕತೆಗಳಾಗಿರ್ಬೋದು, ಒಂದಿಷ್ಟು ಒಳ್ಳೊಳ್ಳೆ ಕಂಟೆಂಟ್ ಇರೋ ಕತೆಗಳು ಸುಮಾರು ಇದಾವೆ ನನ್ನ ಹತ್ರ.
ಹೇಗೆ ಸರ್ ಇದು ಕತೆ ಸಿಕ್ಕಿದ್ದು ಹೇಗೆ ನಿಮ್ಗೆ, ಹೇಗೆ ಇದು ಇದು ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ನೀವು?
ನಾನು ಎಲ್ಲಾ ಕಡೆ ಹೇಳ್ತಾ ಇದ್ದೆ, ಒಂದು ಆರ್ಟಿಕಲ್ ಓದೆ ಓದ್ದೆ ಅಂತ ಅಂದ್ಬಿಟ್ಟು. ಆಕ್ಚುಲಿ ಆರ್ಟಿಕಲ್ ಹದಿನೈದು ವರ್ಷದಿಂದ ಕೊಟ್ಟಿದ್ ನನ್ನ ಹೆಂಡತಿ. ಆರ್ಟಿಕಲ್ ಫಿಫ್ಟೀನ್ ಇಯರ್ಸ್ ಹಿಂದೆ ನನ್ನ ಹೆಂಡತಿ ಪೇಪರ್ ಕಟ್ಟಿಂಗ್ ಕೊಡ್ತಾಳೆ.
ಹ್ಯಾಂಗ್ ಮ್ಯಾನ್ ಬಗ್ಗೆ ಯಾರು ಮಾಡಿಲ್ಲ ನೋಡಿ, ಚೆನ್ನಾಗಿದೆ ಆರ್ಟಿಕಲ್ ನೋಡಿದ್ವಿ ಇವ್ರ ಬಗ್ಗೆ, ಯಾಕೆ ಮಾಡಬಾರ್ದು ಅಂತ ಅಲ್ಲಿ ಸ್ಟಾರ್ಟ್ ಆಗಿದೆ ಆಕ್ಚುಲಿ. ಇದು ಮೇ ಬಿ ನಾನು ಎಲ್ಲೂ ಹೇಳಿಲ್ಲ, ನಾನು ಹೆಂಡತಿ ಕೊಟ್ಟಿದ್ದ ಆರ್ಟಿಕಲ್ ಅದು.
ಓಕೆ, ಇದಕ್ಕೆ ಇದರ ಮೂಲ ಕ್ರೆಡಿಟ್ ಮನೆಯವ್ರಿಗೂ ಸೇರ್ಬೇಕು ಹಂಗಾರೆ.
ಆದ್ರಿಂದ ಹಾ ಆಶಾ ಅಂತ ಅವ್ರ ಹೆಸರು. ಬಿಗ್ ಬೆಟ್.
ಅಥವಾ ವಿನೋದ್ ಪ್ರಭಾಕರ್ ಸರ್ ಅದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರ ಅಂತ?
ಹಾ ಸರ್, ಒಂದು ಟೈಮಲ್ಲಿ ಕತೆ ಲಾಕ್ ಆದಾಗ ವಿನೋದ್ ಸರ್ಗೆ ಮಾಡ್ಬೇಕು ಅಂತ ಫಿಕ್ಸ್ ಆಗಿತ್ತು. ಇವಾಗ ನೀವು ಸಿನಿಮಾ ನೋಡಿದ್ರಲ್ವಾ, ಸಿನಿಮಾ ನೋಡಿದ್ಮೇಲೆ ಇವಾಗ ವಿನೋದ್ ಸರ್ ಬಿಟ್ಟು ಬೇರೆ ಯಾವ್ದಾನ ಆಪ್ಷನ್ಸ್ ಇದೆಯಾ ನಿಮ್ಗೆ?
ಹೌದು,
ನಿಮ್ಮ ಮೈಂಡ್ಗೆ ಇನ್ಯಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಚಾನ್ಸೇ ಇಲ್ಲ.
ಖಂಡಿತವಾಗ್ಲೂ ಅಲ್ಲ ಅನ್ಸುತ್ತೆ.
ಅವ್ರೊಬ್ಬರೇ ಆಪ್ಷನ್, ಅದ್ ಬಿಟ್ಟು ಬೇರೆ ಆಪ್ಷನ್ ತಲೆಗೆ ಬರಲ್ಲ ಅದು ಆಕ್ಚುಲಿ.
ಓಕೆ, ಅವ್ರಿಗೆ ಕತೆ ಹೇಳಿದಾಗ ಹೆಂಗೆ ಹೆಂಗಿತ್ತು ಅವ್ರ ರಿಯಾಕ್ಷನ್?
ತುಂಬಾ ಎಕ್ಸೈಟ್ ಆದ್ರೆ ಆಕ್ಚುಲಿ ಅದು ಔಟ್ ಆಫ್ the box ಇದೆ, ಇದು ಮಾಡೋಣ ಅಂತ ಅಂದ್ಬಿಟ್ಟು ಅವರು ಒಂದಿಷ್ಟು ಸಪೋರ್ಟ್ ಮಾಡಿದ್ರು, ತುಂಬಾ ಖುಷಿ ಪಟ್ರು ಮಾಡೋಣ ಅಂತೇಳಿ. ಆಕ್ಚುಲಿ ಇದು ತುಂಬಾ ಆರು ತಿಂಗಳಾದ್ಮೇಲೆ ಶೂಟಿಂಗ್ ಆಗ್ಬೇಕಿತ್ತು, ಅವ್ರ ಇಂಟ್ರೆಸ್ಟ್ ನೋಡಿ ಸ್ವಲ್ಪ ಅರ್ಲಿನೇ ಮಾಡ್ಕೊಂಡು ನಾವು ಬೇಗ ಹೋಗಿದ್ವಿ.
ಈ ಸಕ್ಸಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ತುಂಬಾ ಖುಷಿ ಆಗ್ತಿದೆ ಸರ್. ಆ ಸಕ್ಸಸ್ ತುಮಕೂರಿಗೆ ಬಂದು ನಾನು ಮಾತಾಡ್ತಿದ್ದೀನಿ ಅಂದ್ರೆ ಅದ್ರಷ್ಟು ಪ್ರೌಡ್ ಇನ್ನೊಂದಿಲ್ಲ ಆಕ್ಚುಲಿ.
ಓಕೆ,
ತುಂಬಾ ಖುಷಿ ಆಕ್ಚುಲಿ. ಮೂರನೇ ವಾರಕ್ಕೆ ಕ್ವಾಲಿಟಿಗೆ ನಾಲ್ಕನೇ ವಾರಕ್ಕೆ ಹೋಗ್ತಾ ಇದೀವಿ. ಎವ್ರಿ ವೀಕೆಂಡ್ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಎಲ್ಲ ಮಾಲ್ ಹೌಸ್ಫುಲ್.
ಹ್ಮ್
ಆಮೇಲೆ ವೀಕ್ ಡೇಸ್ ಅಲ್ಲೂ ಕೂಡ ಒಳ್ಳೆ ಸಖತ್ತಾಗಿದೆ, ಆರೆಂಜ್ ತೋರಿಸ್ತಾ ಇದೆ ಬುಕ್ ಮೈ ಶೋದಲ್ಲಿ. ಸೊ ಅದಕ್ಕಿಂತ ಖುಷಿ ಇನ್ನೊಂದಿದೆಯಾ ಹೇಳಿ? ಸೊ ತುಂಬಾ ಖುಷಿ, ಯಾಕಂದ್ರೆ ಎಷ್ಟೊಂದು ಥಿಯೇಟರ್ ನಮ್ಮಿಂದ ಕ್ಲೋ ಓಪನ್ ಆಗಿದೆ, ಕ್ಲೋಸ್ ಆಗಿರೋದಲ್ಲ ಅಂತಂದಾಗ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ.
ಇದಕ್ಕೆ ನಾನು ನೇರವಾಗಿ ಪ್ರಶ್ನೆಗೆ ಬರ್ತೀನಿ. ಈ ಸಿನಿಮಾಗೆ ನೀವು ಕೂಡ ಮನೆಯಿಂದ ದುಡ್ಡು ತಂದು ಹಾಕಿದ್ದೀರಾ ಅಂತ, ಏನಿದು, ಏನ್ ಹುಚ್ಚುತನ ಇದು ಅಂತ ನಿಮ್ ಸ್ನೇಹಿತರು ಹೇಳಿದ್ರು ಇದು.
ಸರ್ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಮಾದೇವ ಅನ್ನೋದು ಫಸ್ಟ್ ನನ್ ಬ್ಯಾನರ್ ಇತ್ತು, ನಂದು ನಕ್ಷತ್ರ ಸ್ಟುಡಿಯೋಸ್ ಅಂತ ಇತ್ತು ಬ್ಯಾನರ್. ಇದು ಒಂದ್ ರೀತಿ ಒಂದು ಎರಡ್ ಮೂರು ಶೆಡ್ಯೂಲ್ ವಿತೌಟ್ ಪ್ರೊಡ್ಯೂಸರ್ ನಡೆದಿದ್ದು ಕತೆ, ವಿತೌಟ್ ಪ್ರೊಡ್ಯೂಸರ್ ನಡೆದಿದ್ದು.
ಓ,
ಈ ಸುಮನ್ ನಾಗಣ್ಣ ಅಂತ ನಮ್ಮ ಸ್ನೇಹಿತರುಗಳು ಇದಾರೆ, ಅವರು ಸ್ಟಾರ್ಟ್ ಮಾಡಿದ್ದು ಆಕ್ಚುಲಿ. ಇನ್ನು ಪ್ರಾಪರ್ ಪ್ರೊಡ್ಯೂಸರ್ ಇಲ್ಲ, ಫೈನಾನ್ಸ್ ತಗೊಂಡು ಆ ಥರ ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ದು. ಆಮೇಲೆ ಕೇಶವಣ್ಣ ಅವರು ಎಂಟ್ರಿ ಆದ್ರು. ಬಜೆಟ್ ಏನಾಯ್ತು, ನಾವು ಅನ್ಕೊಂಡಿರೋ ಬಜೆಟ್ನ ಜಾಸ್ತಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ, because story demand. ಅದಕ್ಕೆ ನಾನೇನ್ ಮಾಡಿದೆ, ನನಗೆ ಪೇಮೆಂಟ್ ಬೇಡ ಅಂತಂದು ನಾನೇ ಬೇಡ ಅಂತಂದು ಲಾಭದಲ್ಲಿ ಕೊಡಿವ್ರಂತೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ದು. ಅದಾದ್ಮೇಲೆ ಸರಿ, ಅವ್ರಿಗೂ ಆಫೀಸ್ ಬಾಡಿಗೆ ಎಲ್ಲ ನಲ್ವತ್ ನಲ್ವತ್ತು ಸಾವಿರ ಕಟ್ಲಿಕ್ಕೆ ಹುಡುಗರು ಮೇಂಟೈನ್ ಮಾಡೋಕ್ಕೆಲ್ಲ ಅವ್ರಿಗೂ ಸ್ವಲ್ಪ ಹೊರೆ ಅನ್ನಿಸ್ತು. ಯಾಕಂದ್ರೆ ಬಜೆಟ್ ಆಲ್ರೆಡಿ ನಾವು ಹೈ ಮಾಡ್ಬಿಟ್ಟಿದ್ವಿ. ಅದಕ್ಕೆ ಪ್ರೊಡ್ಯೂಸರ್ಗೆ ಎಲ್ಲೋ ಒಂದ್ ಕಡೆ ಇದಾಗ್ಲಿ ಅಂತ ಅಂದ್ಬಿಟ್ಟು ನಾನೇ ರಿಸ್ಕ್ ತಗೊಂಡು ಒಂದು ಇಪ್ಪತ್ತೇಳರಿಂದ ಮೂವತ್ತು ಲಕ್ಷ ತನಕ ನಾನು ಕೂಡ ಖರ್ಚು ಮಾಡಿದ್ದೀನಿ. ಅದು ನನಗೂ ಬೇಜಾರಿದೆ, ಯಾಕಂದ್ರೆ ಆ, ಅಮ್ಮ ಒಡವೆ, ವೈಫ್ ಒಡವೆಗಳೆಲ್ಲ ತಗೊಂಡೋಗಿ ಇದ್ ಮಾಡಿದ್ದು ಎಲ್ಲ ಒಂದ್ ಕಡೆ ಇದಾದ್ರೂ ಕೂಡ ಇವತ್ತು ಅವರು ಒಂದು ಏನ್ ಖುಷಿ ಅಂತ ಸಿನಿಮಾ ಸಕ್ಸಸ್ ಆಯ್ತಲ್ಲ, ಆ ಖುಷಿ, ಆ ಬೇಜಾರಿಗೆ ಆ ಖುಷಿನೇ ನಮ್ಗೆ ಉತ್ತರ. ಅದಕ್ಕೋಸ್ಕರ
ಒಂದ್ ವೇಳೆ ಫೇಲ್ ಆಗಿದ್ದಿದ್ರೆ
ಆ, ಬೇಡ, ನೆನ್ಸ್ಕೊಳಕ್ಕೂ ಆಗಲ್ಲ. ಇದು do or die. ಎಲ್ರು ಅಂದ್ರೆ ನಿಂಗೆ ಇದ್ ಬೇಕಿತ್ತಾ ಬೇಕಿತ್ತಾ ಅಂತ ಎಲ್ಲ ಬೈತಿದ್ರು ಸ್ಟಾರ್ಟಿಂಗು. ಹೌದು, ನಂಗೆ ಇದ್ ಬೇಕಿತ್ತು. ನಾನು ಆ ತರ ರಿಸ್ಕ್ಗಳು ತಗೊಂಡು ಆ ತರ ಎಲ್ಲ ಇದ್ ಮಾಡಿದಕ್ಕೆ ಇವತ್ತು ಮಾದೇವ ಆಗಿತ್ತು.
ಏನಕ್ಕೆ ಡೈರೆಕ್ಟರ್ಗಳಿಗೆ ಇಷ್ಟೊಂದು ಸ್ಟ್ರಗಲ್ ಗಾಂಧಿನಗರದಲ್ಲಿ?
ಪೇಮೆಂಟ್ಸ್ಗಳಿಲ್ಲ. ಒಂದೊಂದು ರೂಪಾಯಿಗೂ ನಾನು ನೋಡಿದೀನಿ ಎಷ್ಟು ಒದ್ದಾಡ್ತಾರೆ ಅಂತ. ನನ್ಗೂ ಕೂಡ ಮೆಸೇಜ್ ಫೋನ್ ಮಾಡ್ತಿರ್ತಾರೆ ನಮ್ಮ ಹುಡುಗರು, ಹಳೆ ಹುಡುಗರೆಲ್ಲ, ನೂರು ರೂಪಾಯಿ ಹಾಕು, ಇನ್ನೂರ ಐವತ್ತು, ಈ ತರದ್ದೆಲ್ಲ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಆ ಲೆವೆಲ್ಗೆ ಆಗ್ಬಿಟ್ಟಿದ್ದಾರೆ ಸರ್.
ನಮ್ಗೆ ಇಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರು ಕೆಲಸ ಮಾಡ್ತಾರೆ. ಬೇರೆ ಡಿಪಾರ್ಟ್ಮೆಂಟ್ ಅವರು ಅವತ್ತೇ ಸ್ಟಾಪ್ ಮಾಡ್ತಾರೆ. ಆ, ಇವಾಗ ಮೇಕಪ್ ಅವ್ರು ಆಗಿರ್ಬೋದು, ಇನ್ಕ್ಲೂಡಿಂಗ್ ಪಾತ್ರೆ ತೊಳೆಯೋರಾಗಿರ್ಬೋದು, ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾಳೆ ಶೂಟಿಂಗ್ ನಡೆಯಲ್ಲ. ಬಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರದ್ದು ಸರ್, ಅವ್ರದ್ದು ಏನಾಗುತ್ತೆ ಅಂತಂದ್ರೆ ಏನ್ ಕೊಟ್ಟಿಲ್ಲ ಅಂದ್ರೆ ಮಾಡ್ತಾರೆ ಸರ್. ಯಾಕಂದ್ರೆ ಸಿನಿಮಾ ಮೇಲೆ ಅವ್ರಿಗೆ ಇರೋ ಎಮೋಷನ್ ಸರ್. ಆ ಎಮೋಷನ್, ಆ ಒಂದು ಎಮೋಷನ್ ಇಟ್ಕೊಂಡು ಎಷ್ಟೋ ಜನ ಅವ್ರಿಗೆ ಪೇಮೆಂಟ್ ಕೊಡಲ್ಲ ಸರ್. ನಂಗೆ ಅದೊಂದು ವಾದ. ನಾನು ಆಮೇಲೆ ರಾಂಗ್ ಸ್ಟೇಟ್ಮೆಂಟ್ ಅಂತ ಅನ್ಕೋಬೇಡಿ. ಅರ್ಧಕ್ಕರ್ಧ ಪ್ರೊಡಕ್ಷನ್ ಕಂಪ್ನಿಯವ್ರು ಪೇಮೆಂಟ್ ಕೊಡ್ತಾರೆ, ಇನ್ನು ಅರ್ಧಕ್ಕರ್ಧ ಪ್ರೊಡಕ್ಷನ್ ಕಂಪ್ನಿಯವ್ರು ಪೇಮೆಂಟ್ ಕೊಡಲ್ಲ. ಅದು ನನ್ಗೆ ಬೇಜಾರಾಗಿದೆ ಸರ್.
ಈ ಪ್ರೊಡ್ಯೂಸರ್ ನ ಆಯ್ಕೆ ಮಾಡ್ಕೊಬೇಕಾದ್ರೆ ಕತೆ ಹೇಳಕ್ ಹೋಗ್ತೀರಾ, ಪ್ರೊಡ್ಯೂಸರ್ಗಳು ಒಪ್ಕೊಳ್ಳಲ್ಲ ಈ ತರದೆಲ್ಲ. ಎಷ್ಟು ಜನ ಪ್ರೊಡ್ಯೂಸರ್ ಹತ್ರ ಹೋಗಿರ್ಬೋದು ನೀವು ಯಾವ್ದಾದ್ರು ಒಂದ್ ಕ- ನಿಮ್ ಕತೆನೇ ಇಟ್ಕೊಂಡು?
ಲೆಕ್ಕ ಇಲ್ಲ ಎಷ್ಟ್ ಜನ ಅಂತ, ಕೌಂಟ್ಲೆಸ್. ಸಿಕ್ಕಾಪಟ್ಟೆ ಜನ ಪ್ರೊಡ್ಯೂಸರ್ಸ್. ಕೆಲವು ಕಡೆ ಅವಮಾನಗಳಾಗಿರ್ತವೆ, ಕೆಲವು ಕಡೆ ಬೇರೆ ಬೇರೆ ರೀತಿಯ ನಮ್ಮನ್ನ ಮಿಸ್ಯೂಸ್ ಮಾಡಕ್ ನೋಡಿರ್ತಾರೆ.
ಯಾವ್ದಾದ್ರು ಒಂದು ಅವಮಾನ ಆಗಿದೆ ಯಾವ್ದಾದ್ರು ನೆನ್ಸ್ಕೊಂಡ್ರೆ, ಈ ತರದೊಂದು ಇನ್ಸಿಡೆಂಟ್ ಆಗಿತ್ತು ಅಂತ ಹೇಳ್ಬಿಟ್ಟು?
ಅವ್ರು ಹೆಂಗೆ ಅಂತಂದ್ರೆ ಬಜೆಟ್ ಅಲ್ಲೂ ಅಷ್ಟೇನೆ, ಈ ಶಾರ್ಟ್ ಮೂವಿ ಬಜೆಟ್ ಗಳು ಕೇಳ್ಬಿಟ್ಟು ನಮ್ ಸಿನಿಮಾ ಮಾಡಿ ಅಂತಾರೆ. ಆಮೇಲೆ ಅವ್ರವ್ರ ರಿಲೇಷನ್ಸ್ ಮುಂದೆ, ಅವ್ರವ್ರ ಮುಂದೆ ಎಲ್ಲ ನಮ್ಮನ್ನ ಕರ್ಸ್ಬಿಟ್ಟು ಇದ್ ಮಾಡೋದು. ಇನ್ನು ಕೆಲವ್ರು ಹೆಂಗೆ ಅಂದ್ರೆ ಕುಡ್ದ್ಬಿಟ್ಟು ನಮ್ಗೆ ಕರ್ದ್ಬಿಟ್ಟು ನೀವು ಡ್ಯಾನ್ಸ್ ಆಡಿ, ಡೈಲಾಗ್ ಹೇಳಿ ಅಂತ ನಮ್ಗೆ. ಅಂದ್ರೆ ಏನ್ ವಿಚಿತ್ರ ವಿಚಿತ್ರ ಮೆಂಟಾಲಿಟಿ ಒಂದೊಂದು ಮ್, ಒಬ್ಬೊಬ್ಬರ ಸೈಕಾಲಜಿ ಒಂಥರ.
ಡೈರೆಕ್ಟರ್ಗಳಿಗೆ ದುಡ್ಡಿರುತ್ತೆ ಅಂತ ಏನ್ ಹೇಳ್ತೀರಾ ನಮ್ Tumkur media ಮೂಲಕ ಆ ಪ್ರೊಡ್ಯೂಸರ್ಗಳಿಗೆ?
ತುಂಬಾ ಜನಕ್ಕೆ ಈ ಸಿನಿಮಾ ಆನ್ಸರ್ ಅಷ್ಟೇ. ನಾವು ಯಾವ್ದೇ ಆಗ್ಲಿ ತಲೆಯಲ್ಲಿ ರಿವೆಂಜ್ಗಳು ಸೇರ್ಗಳೆಲ್ಲ ಇಟ್ಕೊಂಡು ಕೆಲಸ ಮಾಡಕ್ಕಾಗಲ್ಲ.
ಅಲ್ಲ, ಏನೋ ಹೇಳ ಡೈರೆಕ್ಟರ್ ಪ್ರಮುಖವಾದ ಇನ್ನೊಂದು ವಿಷಯ ಏನಂತ ಅಂದ್ರೆ, ನಮ್ ಸೋನಲ್ ಮೇಡಮ್ ಅದ್ಭುತವಾಗಿ ಲವ್ಲಿಯಾಗಿ ಕಾಣಿಸ್ಕೊಂಡಿದ್ದಾರೆ, ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ, ಅವ್ರ ಆಕ್ಟಿಂಗ್ ಬಗ್ಗೆ?
ಅದನ್ನ ಎಲ್ಲರೂ ಒಪ್ಕೊಂಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅವ್ರೇನು ಅಂದ್ರೆ ಅವ್ರೇನು ರಿಯಲ್ ಆಗಿದ್ದಾರೆ ಅಷ್ಟೇ ಲೈವ್ಲಿಯಾಗಿ ಆಕ್ಟ್ ಮಾಡಿದ್ದಾರೆ.